ಪ್ರತಿಭಟನೆ ಏನಕ್ಕೆ ಅಂತಂದ್ರೆ, ಇವತ್ತು ಇವರು 2 ವರ್ಷದ ಹಿಂದೆಯಿಂದ ಸಫಾರಿ ಯಾವುದು ಇರಲಿಲ್ಲ ನಮ್ಮ ಭಾಗದಲ್ಲಿ. ಮಲೆ ಮಹದೇಶ್ವರ ವನ್ಯಧಾಮ, ಲೊಕ್ಕನಹಳ್ಳಿ, PG Palya wild life ಏರಿಯಾದಲ್ಲಿ ಯಾವುದೇ ಸಫಾರಿ ಇರಲಿಲ್ಲ. ಇವರು ಸಫಾರಿ ಮಾಡೋಕ್ಕೆ ಮೊದಲು ನಮ್ಗೆ ಯಾವುದೇ ರೀತಿಯಾದಂತಹ ಅತಿಯಾದ ಕಾಡಾನೆ ಆಗಲಿ, ಕಾಡು ಚಿರತೆಗಳಾಗಲಿ, ಯಾವುದೇ ಕಾಡು ಪ್ರಾಣಿ ಹಾವಳಿ ನಮ್ಮಲ್ಲಿ ಇರಲಿಲ್ಲ. ಇವರು ಸಫಾರಿ ಮಾಡಿದ ಮೇಲೆ ತುಂಬ ಅತಿಯಾದಂಥ ಕಾಡು ಪ್ರಾಣಿ ಹಾವಳಿ ಆಗಿದೆ. ಸತತವಾಗಿ ಈ 3-4 ತಿಂಗಳಿಂದ ಚಿರತೆ ಒಂದು ಕಡೆ ಅಂತ ದಾಳಿ ಅಲ್ಲ, ಪ್ರತಿ ತೋಟದಲ್ಲಿರೋ ನಾಯಿನೂ ಸಹ ಇವತ್ತು ಚಿರತೆ ಎತ್ಬಿಟ್ಟಿದೆ.
5 ಗಂಟೆ ಮೇಲೆ ಆಚೆ
5 ಗಂಟೆ ಮೇಲೆ ಸ್ಕೂಲ್ ಮಕ್ಕಳು, ಇಲ್ಲೆಲ್ಲ ಇಂಟೀರಿಯರ್ ಇರೋದು. ನಮ್ಮ ಚಾಮರಾಜನಗರ ಹನೂರು ಅಂದರೆ ಎಲ್ಲ ಹಿಂದುಳಿದ ಭಾಗ, ಎಲ್ಲ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ. 10 ಕಿಲೋಮೀಟ್ರ್, 15 ಕಿಲೋಮೀಟ್ರ್ ಹನೂರು, ಲೊಕ್ನಹಳ್ಳಿ, ಕೊಳ್ಳೇಗಾಲದ ಭಾಗಕ್ಕೆ ಕಾಲೇಜ್ಗೆ ಹೋಗೋ ಮಕ್ಕಳು, ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಹೋಗ್ತಾರೆ. ಆದರೆ 4 ಗಂಟೆಗೆ ಅರ್ಶಿನದಲ್ಲಿ ಒತ್ತಿನಲ್ಲಿ ಚಿರತೆ ಬಿತ್ಕೊಂಡು ಅಟ್ಯಾಕ್ ಮಾಡಿದೆ ನೋಡಿ.
ಮರಿ ಹಾಕಿ ಸಾಕೋ ರೀತಿ ಅದೇ
ಇಲ್ಲಿ ನಾಗೇಂದ್ರ ಅಂದ್ಬಿಟ್ಟು ಬಪ್ಪ, ಇಲ್ಲಿ ನಾಗೇಂದ್ರ.
ಬಾಪಾ ಬರ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಚಿರತೆ ಹಿಡಿಯೋಕ್ಕೆ ಅವ್ರ ಸಾಮರ್ಥ್ಯ ಇರಲಿಲ್ಲ. ಮೊನ್ನೆ ನಮ್ಮ ಕಡೆಯವರು ಪಾಪ ಕೂಲಿ ಕಾರ್ಮಿಕರು ಇವರು, ತೋಟದ ಕೆಲ್ಸಕ್ಕೆ ಬಂದಿರೋರು ಚಿರತೆ ಹಿಡಿಯಕ್ಕೆ ಹೋಗಿ ಇವ್ರ ಮೇಲೆ ದಾಳಿಯಾಗಿ ಇವಾಗ 15 ದಿನದ ಇವ್ರು ಮನೇಲಿದ್ದಾರೆ.
ತೋಟದ ಕೆಲ್ಸಕ್ಕೆ ಬಂದಿದ್ರು, ಕೈ ಕಚ್ಚಿದೆ ತೋರ್ಸಪ್ಪ.
ಇದು ಬಂದು ಜಸ್ಟ್ ಒಂದು ನಿರ್ದೇಶನ ಅಷ್ಟೇ. ಈ ಚಿರತೆ ಬಂದು ಸಿರುಗೋಡು ಬಯಲಿಗೆ ಇವತ್ತು ನೆನ್ನೆ ಬಂದಲ್ಲ, 6 ತಿಂಗಳಾಗಿದೆ. 6 ತಿಂಗಳಿಂದ 3 ಮರಿಗಳು ಹಾಕಿದ್ದಾವೆ.
ಮರಿ ಹಾಕಿ
ಆದರೆ ನಮ್ಮ RF ಆಗಲಿ DCF ಆಗಲಿ ಇದುವರೆಗೂ ಭೇಟಿ ಆಗಿಲ್ಲ. ಇವಾಗ 3 ದಿನದಿಂದ ಮಾತ್ರ RF ಬರ್ತಿದ್ದಾರೆ. ಯಾವುದೇ ಗೂಡಾಗಲಿ ಇನ್ನೊಂದಾಗಲಿ ದೊಡ್ಡದಾಗಿ ಏನು ವ್ಯವಸ್ಥೆ ಮಾಡಿಲ್ಲ. ಆಮೇಲೆ ಲೊಕ್ನಹಳ್ಳಿ ಹೋಬಳಿಯಾದಂತಹ ಯಾವುದೇ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಕಾಡು ಪ್ರಾಣಿ ತಡೆಗಟ್ಟಿಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಪ್ರತಿಭಟನೆ ಮೂಲಕ ನಾವು ಕರ್ನಾಟಕ ರಾಜ್ಯದ CM ಸಿದ್ದರಾಮಯ್ಯನವರಿಗೂ ಮತ್ತು ಈ ಭಾಗದ ಶಾಸಕರಿಗೂ ಮತ್ತು ಅರಣ್ಯ ಸಚಿವರಾದಂತಹ ಈಶ್ವರ ಖಂಡ್ರೆಯವರಿಗೂ ಮನವಿ ಮಾಡ್ತಿರೋದು ಏನಂತಂದ್ರೆ, ನಮ್ಗೆ ಈ ಭಾಗದಲ್ಲಿ ಸಫಾರಿ ಬೇಡ.
ಬೇಡ.
ನಮಗೆ ಸಫಾರಿ ನೀವು ಮಾಡೋದಾದ್ರೆ ನಮ್ಮ ಲೊಕ್ನಹಳ್ಳಿ ಹೋಬಳಿ ಭಾಗ ಏನಿದೆ, ನಮ್ಮ ಮಲೆ ಮಹದೇಶ್ವರ ವನ್ಯಧಾಮ, ಅಷ್ಟಕ್ಕೂ ಸಹ ಗೋಡೆ ಹಾಕಿ, ಫಾರಿನ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅಮೇರಿಕಾ, ಆಸ್ಟ್ರೇಲಿಯಾದಂಥ ದೇಶಗಳಲ್ಲಿ ಗೋಡೆ ಮಾಡಿ ಒಂದು ಪ್ರಾಣಿ ಒಳಗಡೆ ಬರ್ದಿದ್ದು ಅಲ್ಲೆಲ್ಲ ಮಾಡಿದ್ದಾರೆ.
ಕಾಡ್ ಸುತ್ತ ಗೋಡೆ
ಇವರು ಸುಮ್ಮನೆ ಸಫಾರಿ ಮಾಡ್ಕೊಂಡು ಲಾಭ ಮಾಡ್ಕೊಂಡು ಟೌನ್ಲಿರೋರಿಗೆ, ಇವರು ಇಲ್ಲಿ ನೋಡೋರಿಗೆ ಪ್ರೇಕ್ಷಕರಿಗೆ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದಾರೆ ಹೊರತು ಇಲ್ಲಿ ಸಾಮಾನ್ಯ ರೈತನಿಗೆ ಯಾವುದೇ ಬೆಲೆ ಇಲ್ಲ.
ಸರ್ಕಾರ
ಇದು ಹಿಂಗೆ ಮುಂದುವರೆದ್ರೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಉಗ್ರ ಪ್ರತಿಭಟನೆ ಕೈಗೊಳ್ತೀವಿ. ಆವಾಗ ಬಂದು ರೈತರು ಹಂಗೆ ಮಾಡಿ ಸ್ಟ್ರೈಕ್ ಮಾಡಿದ್ರು, ಹಿಂಗೆ ಸ್ಟ್ರೈಕ್ ಮಾಡಿದ್ರು, ತೊಂದರೆ ಮಾಡಿದ್ರು ಅಂತ ನಮ್ಮನ್ನ ಯಾವುದೇ ಸರ್ಕಾರಿ ಅಧಿಕಾರಿಗಳಾಗಲಿ, ಶಾಸಕರಾಗಲಿ, ಮಿನಿಸ್ಟರ್ಗಳಾಗಲಿ ನೊಂದ್ಕೋಬಾರ್ದು. ನಾವು ಇದನ್ನ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಾಂತರ ಸಿದ್ದರಾಮಯ್ಯನವರು, CMಗಳು, ಕರ್ನಾಟಕ ಸರ್ಕಾರ, ಈಶ್ವರ ಖಂಡ್ರೆ ಅರಣ್ಯ ಸಚಿವರು, ಇವ್ರಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ ಅಂತ ತಿಳ್ಕೊಂಡ್ರು ಸರಿ, ಇಲ್ಲ ಮನವಿ ಮಾಡಿದ್ರೆ ಅಂತ ತಿಳ್ಕೊಂಡ್ರು ಸರಿ, ಇದು ಕೊನೆ ಎಚ್ಚರಿಕೆ, ಕೊನೆ ಪ್ರತಿಭಟನೆ. ಇನ್ನು ನಾವು ಮಾಡೋ ಪ್ರತಿಭಟನೆ ಉಗ್ರವಾಗಿರುತ್ತೆ.
ಉಗ್ರವಾಗಿರುತ್ತೆ.
ಆಲೋಚನೆ ಮಾಡಿ ಈ ಮೂಲಕ ನಾವು ಎಲ್ಲ ರೈತರು ಸಹ ವಿನಂತಿಸ್ಕೊಳ್ತೀವಿ.
ಸಫಾರಿ ಕ್ಯಾನ್ಸಲ್.
ಸಂಪೂರ್ಣವಾಗಿ ಎಲ್ಲ ರೈತರು ಸಹ ಸಫಾರಿನ ನಿಲ್ಲಿಸಬೇಕು ಅಂತ ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಡ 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 ಬೇಡ.
ಸಫಾರಿ ಬೇಡ. ನೋಡಿ, ಇವತ್ತು ಎಚ್ಚರಿಕೆ ಕೊಡ್ತಿದೀವಿ. ಪಾಪ ಸಫಾರಿ ಬಂದಿರೋ ತೊಂದರೆ ಆಗೋದು ಬೇಡ. ನಾಳೆಯಿಂದ ಸಫಾರಿ ಕರೆಸಬೇಡಿ, ಬುಕ್ಕಿಂಗ್ ನಿಲ್ಲಿಸಿ ನೀವು ದಯವಿಟ್ಟು ಸರ್.
ಆನ್ಲೈನ್ ಬುಕಿಂಗ್ ಕ್ಯಾನ್ಸಲ್ ಮಾಡಿ.
ಇವಾಗ ಪುಟ್ಟರಾಜ್ ಸರ್, ರಂಗಸ್ವಾಮಿ ಸರ್ ಎಲ್ಲ ಇದ್ದಾರೆ. ಇವಾಗ ನಾವು ರಿಕ್ವೆಸ್ಟ್ ಮಾಡ್ತಿದೀವಿ ಅಷ್ಟೇ. ಆಮೇಲೆ ನೋಡಿ, ನಮ್ಮ ರಾಜ್ಯಾಧ್ಯಕ್ಷರು ಅವರೆಲ್ಲ ಬಂದಾಗ ಆಮೇಲೆ ಪ್ರತಿಭಟನೆಗಳು ದೊಡ್ಡದಾಗ್ತದೆ. ಆಮೇಲೆ ನಾವು ಜವಾಬ್ದಾರಿ ಅಲ್ಲ.
ಮತ್ತೆ ಚಿರತೆ ಹಿಡಿಯೋಕೆ ಜಲ್ದಿ ವ್ಯವಸ್ಥೆ ಮಾಡಿ ಇನ್ನೊಂದು 2
ದಯವಿಟ್ಟು ಸಿರುಗೋಡಿರೋ ಚಿರತೆನ ಇವತ್ತು ನಾಳೆ ಹಿಡಿಯಕ್ಕೆ ವ್ಯವಸ್ಥೆ ಮಾಡಿ, ಸರಿನಾ?
ಇಲ್ಲ ರೈತರು ಏನ್ ಮಾಡ್ಬೇಕು?
ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಮಿಂದ ಆಗಲ್ಲ ಅಂತ ನಮ್ಗೆ ಬಿಳಿ ಚೀಟಿ ಕೊಟ್ಬಿಡಿ, ನಾವು ನೋಡ್ಕೋತೀವಿ.
ಬಿಳಿ ಚೀಟಿಯಲ್ಲಿ ರೈಟಿಂಗ್ ಕೊಡ್ಲಿ, ಬರೆದು ಕೊಡ್ಲಿ.
ಸರ್, ಹೆಂಗೆ ಹೇಳಿ ಸರ್ ನೀವು?
ನಮ್ಮಿಂದ ಆಗಲ್ಲ, ನಿಮ್ ನೋಡ್ಕೊಳ್ಳಿ ಅಂತ ಬರ್ದು ಏನಾದ್ರು ಕಾನೂನು ಕೊಡ್ಲಿ.
ಅದು ಓಕೆ ಸರ್. ಇವಾಗ
ಸ್ವಲ್ಪ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಈ ಕಡೆ ಬನ್ನಿ. ಪಕ್ಕದಲ್ಲಿ ಬನ್ನಿ.
ನೀವು ಚಿರತೆಗೆ
ಇರಿ, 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 ಸಫಾರಿ ನಿಲ್ಸಕ್ಕೆ
ಎಲ್ಲಕ್ಕೂ ಮಾಡ್ಬೇಕು. ಒಂದು ಮಾಡಿ ಸಫಾರಿ ಮಾಡ್ಬಿಟ್ರೆ ಬಾಕಿಯವ್ರೆಲ್ಲ ಬೀದಿಲಿ ಹೋಗೋದ.
ಸಫಾರಿ ನಿಲ್ಸಕ್ಕೆ ಮನವಿ ಕೊಡ್ತಿರೋದು. ಇರಿ, ಇರಿ, ಒಂದ್ ನಿಮಿಷ. ಸಫಾರಿ ನಿಲ್ಸಕ್ಕೆ ಮನವಿ ಕೊಡ್ತಿರೋದು, ಸಂಪೂರ್ಣವಾಗಿ ಸಫಾರಿಯನ್ನು ನಿಲ್ಲಿಸಬೇಕು. ಇದಕ್ಕೆ ನಮ್ಮ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂತ ಕೇಳೋಣ.
ಹೇಳಿ ಸರ್.
ಹೇಳಿ ಸರ್.
ಈಗ ನೀವೇನು ಸಫಾರಿ ನಿಲ್ಲಿಸಿ ಅಂತ ಮನವಿ ಕೊಡ್ತಾ ಇದ್ದೀರಿ, ಈ ಸಫಾರಿ ನಿಲ್ಲಿಸೋದ್ರ ಬಗ್ಗೆ ನಿಮ್ಮ ಮನವಿನ ನಾನು ಮೇಲಧಿಕಾರಿಗಳಿಗೆ ವರದಿ ಮಾಡ್ತೀವಿ. ಅಲ್ಲಿಂದ ಸರ್ಕಾರದ ಏನು ನಿರ್ದೇಶನ ಬರುತ್ತೋ ಅದ್ರ ಪ್ರಕಾರ ನಾವು ನಡ್ಕೊಳ್ತೀವಿ.
ಸರಿ ಸರ್, ಇವಾಗ
ದಯವಿಟ್ಟು ಸಿರುಗೋಡ್ ಪ್ರಾಬ್ಲಮ್ 2-3 ದಿನದಲ್ಲಿ ಸಾರ್ಟ್ ಔಟ್ ಮಾಡಕ್ ನೋಡಿ ಸರ್.
ಸರ್, ಇವಾಗ ಒಂದ್ 10-20 ಆಡುಗಳು ಮನ್ಸನ್ ಮೇಲೆಲ್ಲ ದಾಳಿ ಮಾಡಿದೆ. ನೆಕ್ಸ್ಟ್ ಮನ್ಸನ್ ಪ್ರಾಣ ಹೋಗಕ್ ಮುಂಚೆ
ಬರೀ ಚಿರತೆ ಅಂತಲ್ಲ, ಆನೆ, ಚಿರತೆ,
ಜಿಂಕೆ, ನವಿಲು.
ಪ್ರತಿ ಪ್ರಾಣಿ
ಪ್ರಾಣಿಗಳು ತುಂಬಾ ದಾಳಿ ಇದೆ.
ದಯವಿಟ್ಟು ನಿಮ್ ಪ್ರಾಣಿ ನಿಮ್ ಕಾಡ್ಲಿ ಇಟ್ಕೊಳ್ಳಿ, ಮಾನವನ ಜೀವನ ಮಾಡಕ್ ಬಿಡಿ.
ಇಟ್ಕೊಳ್ಳಿ.
ಇಲ್ಲ ಅಂದ್ರೆ ಒಂದಿನ ಒಂದು ತನ್ನಕ್ಕೂ ಸಹ ಈ ರಾಜ್ಯದ ಜನ ಭಿಕ್ಷೆ ಎತ್ತಬೇಕಾಗುತ್ತೆ.
ಇಲ್ಲ, ನಾವು ವ್ಯವಸಾಯ ಮಾಡಲ್ಲ, ನಮ್ಗೂ ಸ್ಯಾಲರಿ ಹಾಕ್ಬಿಡಿ, ನಾವು ವ್ಯವಸಾಯ ಮಾಡಲ್ಲ, ಮನೇಲೇ
ನಮಗೂ ಸರ್ಕಾರಿ ಕೆಲಸ ಕೊಟ್ಬಿಡಿ, ನಾವು ನಮ್ಮ ಭೂಮಿ ಬಿಟ್ಬಿಡ್ತೀವಿ ಅತ್ತಾಗೆ.
ಇವತ್ತು ಸಿರುಗೋಡ್ಗೆ ಒಂದು ಏನೋ ಸ್ಟಾಪ್ ಕಳಿಸಿ, ಮತ್ತೆ ಡ್ರೋನ್ ಏನು ಹೇಳಿದ್ರಲ್ಲ ಸರ್, ಸ್ವಲ್ಪ ವ್ಯವಸ್ಥೆ ಮಾಡಿ.
ಭೂಮಿ ಕೆಲಸ ಮಾಡಲ್ಲ.
ದಯವಿಟ್ಟು ನಿಮ್ಮ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ವರ್ತಿಸಿದ್ರೆ ಚೆನ್ನಾಗಿರಲ್ಲ ಆಮೇಲೆ.
ಆ ಚಿರತೆನ ಆದಷ್ಟು ಪ್ರಯತ್ನ ಮಾಡಿ.
ನಿಮ್ ಪ್ರಾಣಿ ಪಕ್ಷಿಗಳಿಗೂ ಬೆಲೆ ಕಟ್ಟಿ.
ಸರಿ.